ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇವತ್ತಿನ ಈ ಒಂದು ವೀಡಿಯೋದಲ್ಲಿ ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ನಿರ್ದೇಶನಾಲಯ ಅಂತ ಹೇಳಿ ಆ ವೆಬ್ಸೈಟ್ನಲ್ಲಿ ನಿಮ್ಮ ಪಿಂಚಣಿ ಬರ್ತಾ ಇರ್ತಕ್ಕಂಥ ಏನಾದರೂ ವರ್ಕ್ ಆರ್ಡರ್ಗಳು ಕಳ್ಕೊಂಡಿದ್ರೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ನಿಮಗೆ ಆಡಿ ನಂಬರ್ ಸಮೇತವಾಗೂ ನೀವು ಇಲ್ಲಿ ಓದಿನಲ್ಲೂ ಕಾಪಿನ ಡೌನ್ಲೋಡ್ ಮಾಡ್ಕೋಬೋದು ಹಾಗೆಯೇ ಒಂದು ವೇಳೆ ನಿಮಗೆ ಪಿಂಚಣಿ ಬರೋದೇನಾದರೂ ಸ್ಟಾಪ್ ಆಗಿತ್ತು ಅಂದರೆ ಯಾವ ಕಾರಣಕ್ಕೋಸ್ಕರ ನಿಮಗೆ ಪಿಂಚಣಿ ಸ್ಟಾಪ್ ಆಗಿದೆ ಅಂತ ನೀವು ಇಲ್ಲಿ ಸಂಪೂರ್ಣವಾಗಿ ತಿಳ್ಕೊಬೋದು ಆದ್ರಿಂದ ಈ ಒಂದು ವೀಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಸ್ನೇಹಿತರೆ ನೀವು ಯಾವ್ದಾದ್ರು ಸರ್ಚ್ವರೆಗೆ ಬರಬೇಕು ಅಲ್ಲಿ ಡಿ ಎಸ್ ಎಸ್ ಪಿ ಡಾಟ್ ಕರ್ನಾಟಕ ಡಾಟ್ ಜಿ ವಿ ಡಾಟ್ ಇನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ಈ ರೀತಿ ಇಂಟರ್ಫೇಸ್ ಬರುತ್ತೆ ನಿಮಗೆ ಈ ಒಂದು ವೆಬ್ಸೈಟ್ ಲಿಂಕ್ ಗೊತ್ತಿಲ್ಲ ಅಂದರೆ ಅಲ್ಲಿ ಕೊಟ್ಟಿರ್ತೀನಿ ಆ ಲಿಂಕ್ನ ಕ್ಲಿಕ್ ಮಾಡಿ ಇದೇ ರೀತಿ ಪೇಜ್ ಓಪನ್ ಆಗ್ತದೆ ಇಲ್ಲಿ ನೀವು ಮೋರ್ ಅಂತ ಆಪ್ಷನ್ ಇದೆ ನೋಡಿ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ನಂತರ ನಿಮಗೆ ಈ ರೀತಿಯಾದಂತಹ ಸಬ್ ಆಪ್ಷನ್ಗಳು ಓಪನ್ ಆಗ್ತವೆ ಇಲ್ಲಿ ಪಿಂಚಣಿ ಸ್ಥಿತಿ ಕೋವಿಡ್ ಪರಿಹಾರ ಮತ್ತು ಪ್ರದೇಶವಾರು ಪಿಂಚಣಿ ಮಾಹಿತಿ ಅಂತ ಇದೆ ನೋಡಿ ಈ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ನಂತರ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗ್ತದೆ ಅಲ್ಲಿ ಮೊದಲಿಗೆ ನಿಮ್ಮ ಡಿಸ್ಟ್ರಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಪಕ್ಕದಲ್ಲಿ ಗ್ರಾಮೀಣ ಅಥವಾ ನಗರನ ಅಂತ ಕೇಳುತ್ತೆ ನೀವು ಗ್ರಾಮೀಣ ಆಗಿತ್ತು ಅಂದರೆ ಗ್ರಾಮೀಣ ಪ್ರದೇಶ ಅಂತ ಕ್ಲಿಕ್ ಮಾಡ್ಕೊಳ್ಳಿ ನಂತರ ಕೆಳಗೆ ಬಂದು ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕು ನಂತರ ಅಂತಿಮವಾಗಿ ಈ ಲಿಸ್ಟಿಂದ ನಿಮ್ಮ ಗ್ರಾಮನ ಚೂಸ್ ಮಾಡ್ಕೋಬೇಕಾಗತ್ತೆ ನಂತರ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸಾ ನಂಬರ್ನ ಹಾಕಿ ನೀವು ಸರ್ಚ್ ಅಂತ ಮಾಡಿದ್ರೆ ನೀವು ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ ಇಲ್ಲಿ ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನಕ್ಕೆಲ್ಲ ಪಿಂಚಣಿ ಬರ್ತಾ ಇದೆ ನೋಡಿ ಅಂಥವ್ರಿಗೆಲ್ಲ ಲಿಸ್ಟ್ಗಳು ಇಲ್ಲಿ ಸೋ ಆಗ್ತವೆ ಅದು ಇಂದಿರಾ ಗಾಂಧಿ ಓಲ್ಡ್ ಏಜ್ ಪೆನ್ಷನ್ ಆಗಿರ್ಬೋದು ಮತ್ತು ಫಿಸಿಕಲಿ ಹ್ಯಾಂಡಿಕಾಪ್ಟ್ರಿಗೆ ಬರ್ತಾ ಇರ್ತಕ್ಕಂಥದ್ದಾಗಿರ್ಬೋದು ಹಾಗೆಯೇ ನೀವು ಇಲ್ಲಿ ಮನಸ್ವಿನಿ ಆಗಿರ್ಬೋದು ಮತ್ತು ಏನಾದರೂ ವಿಧವಾ ವೇತನ ಆಗಿರ್ಬೋದು ಹಾಗೆಯೇ ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಬರ್ತಕ್ಕಂಥ ಹಣ ಆಗಿರ್ಬೋದು ಪ್ರತಿಯೊಂದು ಲೀಸ್ಟ್ ಕೂಡ ಇಲ್ಲಿ ಸೋ ಆಗ್ತದೆ ನೀವು ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ಪೇಜು ಕೂಡ ಹೆಚ್ಚಾಗಿತ್ತು ಅಂದರೆ ಪೇಜ್ಗಳು ಅಲ್ಲಿ ನೆಕ್ಸ್ಟ್ ಪೇಜಲ್ಲಿ ಕಂಡು ಬರ್ತವೆ ನೀವು ಇಲ್ಲಿ ನೋಡ್ಬೋದು ಎಷ್ಟೆಷ್ಟು ಹಣ ಬರ್ತಾ ಇದೆ ಅಂತ ಇಲ್ಲಿ ನಿಮ್ದು ಇಲ್ಲಿ ರನ್ನಿಂಗ್ ಅಂತ ಬರಬೇಕು ಒಂದು ಅಲ್ಲಿ ಸ್ಟಾಪ್ ಅಂತ ಬಂದಿದ್ರೆ ನಿಮಗೆ ಹಣ ಬರೋಲ್ಲ ಈ ರೀತಿಯಾಗಿ ನೀವು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರ ನಂತರ ಮತ್ತೆ ನೀವು ಫ್ರೆಂಡೆಲ್ಲ ಬರುತ್ತೆ ಇಲ್ಲಿ ಬೆನಿಫಿಷರಿ ಐ ಡಿ ಅಂತ ಈ ಐ ಡಿ ನಂಬರನ್ನು ನೀವು ಕಾಪಿ ಮಾಡ್ಕೋಬೇಕು ನಿಮಗೆ ಆ ಡಿ ನಂಬರ್ ಬೇಕಿತ್ತು ಅಂದರೆ ಫಸ್ಟ್ ಮೊದಲಿಗೆ ಈ ಬೆನಿಫಿಷರಿ ಐ ಡಿ ನಂಬರನ್ನು ನೀವು ಕಾಪಿ ಮಾಡಿಕೊಂಡು ಮತ್ತೆ ನೀವು ಮೇಲೆ ಹೋಗಿ ಮೋರ್ ಅನ್ನೋ ಆಪ್ಷನ್ನ ಮತ್ತೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು ಕ್ಲಿಕ್ ಮಾಡ್ಕೊಂಡಾಗ ಮತ್ತೆ ಇಲ್ಲಿ ಮತ್ತೊಂದು ಆಪ್ಷನ್ ಕಾಣ್ತಾ ಇದೆ ಪಿಂಚಿನ ಸ್ಥಿತಿ ಅಂತ ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ನೆಕ್ಸ್ಟ್ ಕಾಲ ಮೇಲೆ ನೀವು ಅಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ ಬೆನಿಫಿಷರಿ ಐ ಡಿ ನಂಬರ್ನ ಪೇಸ್ಟ್ ಮಾಡಿ ಅಲ್ಲಿ ಇರೋ ಕ್ಯಾಪ್ಸನ್ ನಂಬರ್ನ ಹಾಕಿ ಸರ್ಚ್ ಅಂತ ಮಾಡ್ತು ಅಂದರೆ ನಿಮ್ಗೆ ಈ ರೀತಿಯಾದಂಥ ಪರ್ಟಿಕ್ಯುಲರ್ ವ್ಯಕ್ತಿಯ ಸಂಪೂರ್ಣವಾದ ಡೀಟೇಲ್ಸ್ ಇಲ್ಲಿ ಆಗುತ್ತೆ ಅವರ ಹೆಸರು ಮತ್ತು ರನ್ನಿಂಗ್ ಇದೆಯಾ ಏನು ಅಂತೇಳಿ ಎಲ್ಲ ಡೀಟೇಲ್ಸು ಕೂಡ ಸೋ ಆಗುತ್ತೆ ನೀವು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಆಡಿ ಡಿ ನಂಬರ್ನ ಕಾಪಿ ಮಾಡ್ಕೊಳ್ಳಿ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿತ್ತು ಅಂದರೆ ಕೆಳಗಡೆ ಬಂದು ಕ್ಲಿಕ್ ಕೇರ್ ಫಾರ್ ಲೇಟೆಸ್ಟ್ ಪೇಮೆಂಟ್ ಸ್ಟೇಟಸ್ ಚೆಕ್ ಮಾಡಬೇಕು ಅಂದರೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ನಂತರ ಈ ರೀತಿಯಾದಂಥ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ ಇಲ್ಲಿ ಪ್ರತಿ ತಿಂಗಳು ಆ ಪರ್ಟಿಕ್ಯುಲರ್ ವ್ಯಕ್ತಿಗೆ ಎಷ್ಟೆಷ್ಟು ಹಣ ಆಗಿದೆ ಡೇಟ್ ವೈಸು ಕೂಡ ಅಲ್ಲಿ ಸೋ ಆಗುತ್ತೆ ನೀವು ಇಲ್ಲಿ ವೀಕ್ಷಣೆ ಮಾಡ್ಬೋದು ಈಗ ಒರಿಜಿನಲ್ ಆರ್ಡರ್ ಕಾಪಿನ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ನೀವು ಯಾವ್ದಾದ್ರು ಸರ್ಚ್ ಪಾರ್ಗೆ ಬಂದು ನಾಡ ಕಚೇರಿ ಅಂತ ಟೈಪ್ ಮಾಡಿ ಅಲ್ಲಿ ಪ್ರಸ್ಟ್ ಆಪ್ಷನೇ ಬರುತ್ತೆ ಆ ಪ್ರಶ್ ಆಪ್ಷನ ಕ್ಲಿಕ್ ಮಾಡ್ಕೊಳ್ಳಿ ನಂತರ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗುತ್ತೆ ಅಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆ ನೋಡಿ ಅದನ್ನು ಕ್ಲಿಕ್ ಮಾಡಿದ್ರೆ ಅಪ್ಲೇ ಆನ್ಲೈನ್ ಅಂತ ಆಪ್ಷನ್ ಮತ್ತೊಂದು ಓಪನ್ ಆಗುತ್ತೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ನಂತರ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ಮೊಬೈಲ್ ನಂಬರ್ನ ಕೇಳುತ್ತೆ ನಿಮಗೆ ಲಾಗಿನ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಫೋನ್ ನಂಬರ್ನ ಹಾಕಿ ಅಲ್ಲಿ ಕೆಳಗಡೆ ಓ ಟಿ ಪಿ ಪಡೆಯಿರಿ ಅಂತ ಆಪ್ಷನ್ ಇದೆ ನೋಡಿ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ನಂತರ ನೀವು ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಫಿಫ್ಟಿ ಡಿಜಿಟ್ ಓ ಟಿ ಪಿ ಬರುತ್ತೆ ಆ ಓ ಟಿ ಪಿನ ಬಾಕ್ಸಲ್ಲಿ ಹಾಕಿ ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಸ್ನೇಹಿತರೆ ಮೇಲ್ಗಡೆ ಮುದ್ರಿಸಿ ಅಂತ ಒಂದು ಆಪ್ಷನ್ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ಸಬ್ ಆಪ್ಷನ್ಗಳು ಪ್ರಮಾಣ ಪತ್ರ ಮುದ್ರಿಸಿ ಮತ್ತು ಮರು ಮುದ್ರಣ ಅಂತ ಬರುತ್ತೆ ಅಲ್ಲಿ ಮರು ಮುದ್ರಣ ಅಂತ ಕ್ಲಿಕ್ ಮಾಡಿ ನಂತರ ಈ ರೀತಿಯಾದಂಥ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಇಲ್ಲಿ ಸ್ವೀಕೃತಿ ಸಂಖ್ಯೆ ಅಂತ ಕೇಳುತ್ತೆ ಇಲ್ಲಿ ನೀವು ಅಲ್ಲಿ ಕಾಪಿ ಮಾಡ್ಕೊಂಡಿದ್ದೀರಲ್ಲ ಆರ್ ಡಿ ನಂಬರ್ ಹಾಕಿ ಅಲ್ಲಿ ಅಂತ ಕ್ಲಿಕ್ ಮಾಡ್ತು ಅಂದರೆ ಈ ರೀತಿಯಾದಂಥ ಒಂದು ಪ್ರಿವ್ಯೂ ಓಪನ್ ಆಗ್ತದೆ ಅಲ್ಲಿ ಟಿಕ್ ಪಾಕ್ನ ಕ್ಲಿಕ್ ಮಾಡಿ ಕೆಳಗೆ ಬಂದು ಪ್ರಿವ್ಯೂ ಅಂತ ಆಪ್ಷನ್ ಇದೆ ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಈ ರೀತಿಯಾದಂಥ ಒಂದು ನಿಮಗೆ ಪ್ರಿವ್ಯೂ ಓಪನ್ ಆಗುತ್ತೆ ಇದೇ ಕೂಡ ನಿಮ್ಮ ಒರಿಜಿನಲ್ ಏನು ಕಾಪಿ ಕೊಟ್ಟಿರ್ತಾರೆ ವರ್ಕ್ ಆರ್ಡ್ರ್ ಅಂತ ಹೇಳಿ ಆ ಕಾಪಿ ಆಗಿರ್ತದೆ ಇದನ್ನು ನೀವು ಒರಿಜಿನಲ್ ಬೇಕಾದ್ರೆ ಪ್ರಿಂಟ್ ತಗೋಬೋದು ಇಲ್ಲ ನೋಡ್ತೀನಿ ಅಂದರೆ ಈ ರೀತಿ ಬಳಕೆನೂ ಕೂಡ ಮಾಡ್ಬೋದು ನೀವೇನಾದರೂ ಒರಿಜಿನಲ್ ಪ್ರಿಂಟ್ನ ತಗೋಬೇಕು ಅಂದರೆ ನೀವು ಇಲ್ಲಿ ಕೆಳಗಡೆ ಬರಬೇಕಾಗುತ್ತೆ ಕೆಳಗಡೆ ಬಂದು ಅಲ್ಲಿ ನಿರ್ಗಮನ ಅಂತ ಒಂದು ಆಪ್ಷನ್ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪ್ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ ಇಲ್ಲಿ ಆನ್ಲೈನ್ ಪೇಮೆಂಟ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಈ ರೀತಿಯಾದಂಥ ನೆಕ್ಸ್ಟ್ ಒಂದು ಪಾಪ ಬರುತ್ತೆ ಇಲ್ಲಿ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ಫೋನ್ ಪೇ ಮುಖಾಂತರ ಮಾಡ್ತೀರಂಥ ಒಂದು ಆಪ್ಷನ್ ಓಪನ್ ಆಗುತ್ತೆ ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಒಂದು ಬಾರ್ ಕೋಡ್ ಸೋ ಆಗುತ್ತೆ ಆ ಬಾರ್ ಕೋಡ್ಗೆ ನಿಮ್ಮ ಫೋನ್ಪೇ ಗೂಗಲ್ ಪೇ ಮುಖಾಂತರ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ತು ಅಂದರೆ ಅಲ್ಲಿ ಫಾರ್ಟಿ ರುಪೀಸ್ ಕಟ್ ಆಗುತ್ತೆ ಅದಾದ ನಂತರ ಒರಿಜಿನಲ್ ಕಾಪಿನೂ ಕೂಡ ನಿಮಗೆ ಅಲ್ಲಿ ಡೌನ್ಲೋಡ್ ಆಗುತ್ತೆ ಆ ಕಾಪಿನ ನೀವು ಪ್ರಿಂಟ್ ತಗೊಂಡು ನಿಮ್ಮ ಮುಂದಿನ ಯಾವುದೇ ಕೆಲಸ ಕಾರ್ಯಗಳಿಗೂ ಕೂಡ ಬಳಕೆನ ಮಾಡಬಹುದು ಸ್ನೇಹಿತರೆ ಈ ರೀತಿಯಾಗಿ ನೀವು ಕಳೆದು ಹೋಗಿರ್ತಕ್ಕಂಥ ನಿಮ್ಮ ಪೆನ್ಸಿನ್ ಬರ್ತಕ್ಕಂಥ ಆರ್ ಡಿ ಕಾಪಿನ ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎ ಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ